ನಮಸ್ತೆ. ನಾವಿವತ್ತು ಕನಕಪುರದ ಹತ್ರ ಹಾರೋಹಳ್ಳಿ, ಅದರ ಪಕ್ಕದಲ್ಲಿ ಮರಳವಾಡಿ, ಅದರ ಪಕ್ಕದಲ್ಲಿ ದೇವರಹಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀವಿ. ನಾವು ಈ ತೋಟವನ್ನು ಒಂದು 3 ತಿಂಗಳ ಹಿಂದೆ, ಇನ್ನೂ 3 ತಿಂಗಳಾಗಿಲ್ಲ, ಮೇ 24ನೇ ತಾರೀಕಿಗೆ ನಾವು ಸ್ಟಾರ್ಟ್ ಮಾಡಿದ್ದು. ಇವತ್ತು ಆಗಸ್ಟು 20, ಸುಮಾರು ಇನ್ನೂ 4 ದಿನ ಬಾಕಿ ಇದೆ 3 ತಿಂಗಳಾಗಲಿಕ್ಕೆ. 3 ತಿಂಗಳು ಇನ್ನೂ ಆಗಿಲ್ಲ. ಈ 3 ತಿಂಗಳಿಂದ ನಾವು ಇಲ್ಲಿ ತೋಟ ಮಾಡೋಕ್ಕೆ ಬಂದಾಗ ಅದಕ್ಕೆ ಮೊದಲು ನಾವು 4-5 ಸಾರಿ ಬಂದು ಭೂಮಿಯನ್ನು ಗಮನಿಸಿ ಅದರಲ್ಲಿ ಏನು ಮಾಡ್ಬೋದು ಅನ್ನೋದನ್ನೆಲ್ಲ ನಾವು ಪರೀಕ್ಷೆ ಮಾಡಿ, ಅಲ್ಲಿರುವಂಥ ಮಣ್ಣನ್ನೆಲ್ಲ ಟೆಸ್ಟ್ ಮಾಡಿ, ನಮ್ಮದೇ ಆದಂಥ ಮೆಥಡಲ್ಲಿ ಮಣ್ಣೆಲ್ಲ ಟೆಸ್ಟ್ ಮಾಡಿ, ಗಿಡ ಇದು ಹಳೆ ತೋಟ ಎಲ್ಲ ಇತ್ತು ಅದನ್ನೆಲ್ಲ ಯಾವ ರೀತಿ ಸರಿ ಮಾಡಬೇಕು ಅಂತ ಬಂದು ಅವ್ರಿಗೆ ಒಂದು 4-5 ಸಾರಿ ಸಲಹೆ ಸೂಚನೆಯನ್ನು ಕೊಟ್ಟ ಮೇಲೆ ನಾವಿಲ್ಲಿ ನಮಗೆ ಎದುರಾಗಿದ್ದು ಮೊದಲನೇ ಸಮಸ್ಯೆ ಏನಪ್ಪ ಅಂದರೆ ನೀರಿನ ಸಮಸ್ಯೆ. ಇಲ್ಲಿ ನೋಡಿ, ಇಲ್ಲಿ ಬೋರಲ್ಲಿ ನೀರು ಬರ್ತಾ ಇದೆ. ಈಗ ನಿಮಗೆ ಅಲ್ಲಿ ನೀರು ಬರೋದು ಕಾಣಿಸ್ತಾ ಇದೆ. ಆದರೆ ಆ ನೀರು ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಒಂದು 5 ನಿಮಿಷಕ್ಕೆ ಒಂದು ಸಾರಿ ಒಂದು 25ರಿಂದ 30 ಸೆಕೆಂಡ್ ಬರ್ತಾ ಇತ್ತು, ಆ ಥರ ಸ್ಲೋ ಆಗಿ. ಆಮೇಲೆ ಕಂಪ್ಲೀಟ್ ನೀರು ನಿಂತೋಗ್ತಾ ಇತ್ತು. ಇದರಿಂದ ನಮಗೆ ಯಾವ ಥರದಲ್ಲೂ ಇಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಮಾಲೀಕರು ಒಂದು 2-3 ಬೋರನ್ನು ಹಾಕಿದ್ರು, ಅದು ಫೇಲ್ ಆಯಿತು. ಆಮೇಲೆ ನಾವು ಅದಕ್ಕೆ ಒಂದು ಚಿಕ್ಕದೊಂದು ಐಡಿಯಾವನ್ನು ಏನು ಮಾಡ್ದು ಅಂತ ಹೇಳಿದ್ರೆ, ಅಲ್ಲಿ ಬರುವಂಥ ನೀರನ್ನು ಒಂದು ಕಡೆ ಸಂಗ್ರಹಿಸ್ಕೊಂಡು ಅಲ್ಲಿಂದ ನಾವು ನೀರನ್ನು ಗಿಡಗಳಿಗೆ ಕೊಡಬೇಕು ಅಂತ ಒಂದು ವ್ಯವಸ್ಥೆ ಮಾಡಿ ಈ ರೀತಿ ಒಂದು ಟ್ಯಾಂಕು, ಇದು ಮೊದಲೇ ಒಂದು ಟ್ಯಾಂಕು ನಿರ್ಮಾಣ ಆಗಿತ್ತು. ಬೋರ್ ನೀರು ಬಂದು ಇಲ್ಲಿಗೆ ಬೀಳಕ್ಕೆ ಶುರುವಾಗಿತ್ತು. ಇಲ್ಲಿಂದ ಬಿದ್ದ ಮೇಲೆ ನಾವೇನು ಮಾಡ್ದು ಅಂದರೆ, ಇಲ್ಲಿಗೆ ಒಂದು 2 HP single ಫೇಸಲ್ಲಿ 2 HP motor ಹಾಕ್ಕೊಂಡು ಇವತ್ತು ನೀರು ಹಾಯಿಸ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ದು. ಯಾಕೆ ನಾನು ನಿಮ್ಗೆ ಇದನ್ನ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ ಅವತ್ತಿನ ದಿನದಲ್ಲಿ ನಮಗೆ ಇಷ್ಟು ನೀರು ಬರ್ತಾ ಇದ್ದಿದ್ರೆ ನಮಗೆ ಈ ಟ್ಯಾಂಕಿನ ಅವಶ್ಯಕತೆನೇ ಇರಲಿಲ್ಲ. ಇಲ್ಲಿ ನೀರು ಇಂಪ್ರೂವ್ ಆಗೋಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ, ನಾವು ಇಲ್ಲಿ ಇರುವಂಥ 1.5-2 ಎಕರೆ ಜಮೀನಲ್ಲಿ ಕಡಿಮೆ ಅಂತ ಹೇಳಿದ್ರೆ ಒಂದು 30,000ಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದೀವಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಒಂದು ಎಕರೆಯಲ್ಲಿ ಕಡಿಮೆ ಅಂತ ಹೇಳಿದ್ರೆ ಒಂದು 8,000 ರಿಂದ 10,000 ಗಿಡಗಳನ್ನು ನಾವು ನೆಟ್ಟಾಗ, ಅಲ್ಲಿ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಗಿಡಗಳನ್ನು ನೆಟ್ಟಾಗ ಆ ಒಂದು ಸಣ್ಣ ಮಳೆ ಬಿದ್ದರೂ ನಿಮ್ಮ ಎಲ್ಲ ನೀರನ್ನು ಭೂಮಿ ಇಂಗಿಸ್ಕೊಳ್ತದೆ. ಭೂಮಿ ಇಂಗಿಸ್ಕೊಂಡಾಗ ಏನಾಗ್ತದೆ, ಅದು ಬೋರ್ಗೆ ಆಟೋಮೆಟಿಕ್ಕು ರೀಚಾರ್ಜ್ ಆಗ್ತದೆ. ಇದೇ ಮೂಲ ಉದ್ದೇಶ ಇದು. ನಮಗೆ ಮೊದಲು ಆರಂಭದಲ್ಲಿ ಅಷ್ಟು ನೀರು ಇರಲಿಲ್ಲ. ಈಗ ನೋಡಿ ಅಲ್ಲಿ ನೀರು ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರೆ, ನಮಗೆ ಅಲ್ಲಿ ನೀರೀಗ ನಿಲ್ತಾನೇ ಇಲ್ಲ. ನಮಗೆ ಮೊದಲು ಏನಾಗ್ತಿತ್ತು ಅಂತಂದರೆ, ನಾವು ಇಲ್ಲಿ ತೋಟ ಮಾಡೋ ಟೈಮ್ನಲ್ಲಿ ಕಂಪ್ಲೀಟ್ ನೀರು ಡೆಡ್ ಆಗೋದು. ಡೆಡ್ ಆದಮೇಲೆ ಒಂದು 5 ನಿಮಿಷ ಆದಮೇಲೆ ಪುನಃ ನಮಗೊಂದು 25ರಿಂದ 30 ಸೆಕೆಂಡ್ ಮಾತ್ರ ಬರ್ತಾ ಇದ್ದಿದ್ದು. ಇವಾಗ ನಿಮಗೆ ಅಲ್ಲಿ ನೀರು ಬರ್ತಾ ಇರೋದು ಅಲ್ಲಿ ಕಾಣ್ತಾ ಇರ್ಬೋದು. ನಾನು ಬೇಕಾದ್ರೆ ನಿಮಗೆ ಇದ್ರದ್ದು ಹಳೆಯ ವೀಡಿಯೋವನ್ನು ಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಹಳೆ ವೀಡಿಯೋಗೂ ಹೊಸ ವೀಡಿಯೋಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ತಿಳ್ಕೊಳ್ಳಿ. ಯಾಕೆ ಇದನ್ನು ನಾನು ಪದೇ ಪದೇ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಭೂಮಿಗೆ ನೀರನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಇಲ್ಲ. ಅಂದರೆ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇಲ್ಲ, ಮರ ಗಿಡಗಳು ಕಡಿಮೆ.
ಈ ಮರ ಗಿಡಗಳನ್ನು ಹೆಚ್ಚು ಬೆಳೆಸಿ ನಾವು ಆರ್ಗಾನಿಕ್ ಕಾರ್ಬನ್ನ ಡೆವಲಪ್ ಮಾಡಿದಾಗ ನಮ್ಮ ಎಲ್ಲ ಭೂಮಿಯಲ್ಲಿರುವ ಎಲ್ಲ ಬೋರ್ವೆಲ್ ಆಟೋಮೆಟಿಕ್ ರೀಚಾರ್ಜ್ ಆಗ್ತದೆ ಅನ್ನೋದು ಒಂದೇ ಒಂದು ಉದ್ದೇಶವನ್ನು ಎಲ್ಲರೂ ತಿಳ್ಕೊಳ್ಳಿ ಅನ್ನೋದಕ್ಕೆ ನಾನು ನಿಮಗೆ ಪದೇ ಪದೇ ಇದನ್ನು ಹೇಳ್ತಾ ಇದ್ದೀನಿ. ನೋಡಿ, ಅಲ್ಲಿ ನೀರು ಎಷ್ಟು ಚೆನ್ನಾಗಿ ನಮ್ಗೆ ಬರ್ತಾ ಇದೆ. ಮೊದಲು ವೀಡಿಯೋನು ಈ ವಿಡಿಯೋನ ನೀವೇ ಕಂಪೇರ್ ಮಾಡಿ ನೋಡ್ಬೋದು, ಯಾಕೆಂದರೆ ಸೇಮ್ ಜಾಗದಲ್ಲಿ ಅದೇ ಪೈಪಲ್ಲಿ ನಿಮಗೆ ನಾವು ತೋರಿಸ್ತೀವಿ. ಈಗ ಇಲ್ಲಿ ಈ ಜಾಗ ಎಷ್ಟು ಒಂದು ಅದ್ಭುತವಾಗಿ ಇನ್ನೂ 3 ತಿಂಗಳಾಗಿರೋಂಥ ತೋಟ ಯಾವ ರೀತಿ ನಿರ್ಮಾಣ ಆಗಿದೆ ಅನ್ನೋದನ್ನ ನಿಮಗೆ ಹಂತ ಹಂತವಾಗಿ ನಾನು ತಿಳಿಸ್ತೀನಿ. ನಮಸ್ತೆ. ನಾನು ನಿಮಗೆ ಪದೇ ಪದೇ ಯಾಕೆ ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕುವೆಂಪು ಹೇಳ್ದಂಗೆ ಸತ್ತಂತಿಯರನ್ನು ಬಡಿದೆಚ್ಚರಿಸು. ಸತ್ತೋಗಿದ್ದೀವಿ ನಾವೆಲ್ಲ, ನಮ್ಮನ್ನು ಬಡ್ದು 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 ಎಚ್ಚರಿಸಬೇಕು. ನೋಡಿ, ಇದು ಸ್ವಾಭಾವಿಕವಾಗಿ ಅದೇ ಬಂದಿರೋದು ಶಂಖಪುಷ್ಪ, ನೀಲಿ ಶಂಖಪುಷ್ಪ. ಇದ್ರ ಬಗ್ಗೆ ನಾನು ತುಂಬ ಸಾರಿ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ ಕೇಳಿ. ಈ ನೀಲಿ ಶಂಖಪುಷ್ಪ ಇವತ್ತು ಕೇರಳದಲ್ಲಿ ಒಂದು ಜ್ಯೂಸ್ ಮಾಡಿದ್ರೆ ಒಂದು ನೀಲಿ ಶಂಖಪುಷ್ಪ, ಒಂದು ಎಲೆ ನೀರು, ಒಂದು ಲೋಟ ನೀರು ತಗೊಳ್ಳಿ. ಆ ನೀರು ತಗೊಂಡು ಈ ಶಂಖಪುಷ್ಪನ ಏನು ಮಾಡಿ, ಇದನ್ನ ಕುದಿಯೋ ನೀರಿಗೆ ಇದನ್ನ ಹಾಕಿ, ಆಮೇಲೆ ನೋಡಿ ಅದನ್ನ ಸೋಸ್ಕೊಂಡು ಕುಡೀರಿ. ಆ ನಿಮ್ಮ ನೀರಿನ ಕಲರು ನೀಲಿ ಕಲರ್ ಆಗ್ಬಿಡುತ್ತೆ. ಇದು ಒಂದು ಕಷಾಯ, ಇದಕ್ಕೆ 5 ಪೈಸೆ ಖರ್ಚಿಲ್ಲ. ಒಂದು ಲೋಟ ನೀರು, ಅದಕ್ಕೆ ಒಂದು ಎಲೆ, ಒಂದು 2 ಹೂವು ಹಾಕೋದು, ಶಂಖಪುಷ್ಪ, ನೀಲಿ ಶಂಖಪುಷ್ಪ ಹಾಕೋದು, ಹಾಕ್ಬಿಟ್ಟು ಸೋಸ್ಕೊಂಡು ಕುಡಿಯೋದು. ಇದನ್ನು ಕೇರಳದಲ್ಲಿ 200 ರೂಪಾಯಿಗೆ ಮಾರ್ತಾರೆ. 200 ml, 200 ml ಒಂದು ಲೋಟ ಶಂಖಪುಷ್ಪದ ಕಷಾಯ 200 ರೂಪಾಯಿ. ಅದ್ರ ಬದಲು ನೀವು ಅಲ್ಲಿ ಹೋಗಿ ನಿಮ್ಮ ಮನೆಯಲ್ಲೇ ನಿಮ್ಮ ಜಮೀನಲ್ಲೇ ಬೆಳೆದ ಶಂಖಪುಷ್ಪ ತಗೊಳ್ಳಿ. ಹೊರಗಡೆ ಮಾರ್ಕೆಟಿಂಗ್ ತರಬೇಡಿ, ಯಾಕೆಂತಂದರೆ ಅವರು ಎಷ್ಟೆಷ್ಟು ಕೆಮಿಕಲ್ ಹಾಕಿದಾರೋ ಏನೋ ಹಾಕಿದಾರೋ ಗೊತ್ತಿಲ್ಲ. ಆದರೆ ಈ ಶಂಖಪುಷ್ಪನ ನಾನು ಕಷಾಯ ಮಾಡೋ ಗಂಟ ಕಾಯೋದಿಲ್ಲ. ನಾನೇನು ಮಾಡ್ತೀನಿ ಅಂದರೆ ತೋಟದಲ್ಲಿ ಸುತ್ತಾಡುವಾಗ ಈ ರೀತಿ ಶಂಖಪುಷ್ಪನ ತೆಗೆದು ನೇರವಾಗಿ ತಿಂತೀನಿ. ನೇರವಾಗಿ. ಇದರಲ್ಲಿ 2 ಥರ ಇದೆ, ನೀಲಿ ಶಂಖಪುಷ್ಪ, ಕೆಂಪು ಶಂಖಪುಷ್ಪ, ಆಮೇಲೆ ಬಿಳಿದು ಇದೆ ಇದರಲ್ಲಿ. ಯಾವ ಶಂಖಪುಷ್ಪನೂ ಅಷ್ಟೇ, ಎಲ್ಲನೂ ಇದು ಔಷಧಿನೇ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಹಿಳೆಯರಂತೂ ಒಂದು ವಾರದಲ್ಲಿ ಒಂದು ಸಲ ಆದರೂ ಶಂಖಪುಷ್ಪದ ಕಷಾಯವನ್ನು ಕುಡಿಬೇಕು. ಡ್ರಿಪ್ ಮಾಡಬೇಕಾದ್ರೆ ನೋಡಿ, ನಾವು ಎಲ್ಲ ತೋಟದಲ್ಲಿ ನಾವು ಮೊದಲನೇ ಮಾನ್ಯತೆ ಕೊಡೋದು ಈ ರೀತಿ ಜಟ್ರೋಪ ಹಾಕ್ಲಿಕ್ಕೆ. ಈ ರೀತಿ ನಾವು ಜಟ್ರೋಪವನ್ನು ಹಾಕಿದಾಗ ಯಾರೋ ಪಕ್ಕದ ತೋಟದಲ್ಲಿ ನೋಡಿ, ಇದೆಲ್ಲ ಜಟ್ರೋಪ.
ಯಾರೋ ಪಕ್ಕದ ತೋಟದಲ್ಲಿ ನೀವು ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ, ಅದ್ರ ಸೈಡ್ ಎಫೆಕ್ಟ್ ನಮ್ಗೆ ಬರಬಾರ್ದು ಅಂದರೆ ನಾವು ಈ ರೀತಿ ಜಟ್ರೋಪನ ಹಾಕೊಳ್ಬೇಕು. ಮತ್ತು ಜಟ್ರೋಪ ಮತ್ತು ಇದ್ರ ಮಧ್ಯದಲ್ಲಿ ನಾವು SBM ಹಾಕೊಂಡಿದ್ದೀವಿ ನೋಡಿ. ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಡ್ರಿಪ್ ಲೈನ್ ಇಲ್ಲಿ ಕನೆಕ್ಷನ್ ಮಾಡ್ಕೊಂಡಿದ್ದೀವಿ. ಈ ಡ್ರಿಪ್ ಲೈನ್ ನಾವು ಯಾಕೆ ಇಲ್ಲೇ ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ವಾಹನಗಳು ಓಡಾಡೋಕ್ಕೆ ಅವಕಾಶಗಳಿಲ್ಲ. ಮತ್ತು ಎರಡನೇ ಇಲ್ಲಿ ಟ್ಯಾಕ್ಟ್ರು ಟಿಲ್ಲರು ಏನು ಬರೋದಿಲ್ಲ, ಇದು ಸೇಫ್ ಆಗಿರ್ತದೆ. ಪಕ್ಕದಲ್ಲಿ ಡ್ರಿಪ್ ಲೈನ್ ಮಾಡಬೇಕಾದ್ರೆ ಭಾಳ ವ್ಯವಸ್ಥಿತವಾಗಿ ಯೋಚನೆ ಮಾಡಿ ಡ್ರಿಪ್ ಲೈನ್ ಮಾಡ್ಕೋಬೇಕು. ಇವಾಗ ಏನು ಮಾಡ್ತೀವಿ ನಾವು, ಆ ಜಟ್ರೋಪ ಮತ್ತು ಇದ್ರ ಮಧ್ಯದಲ್ಲಿ SBM ಬರ್ತದೆ. SBM ಮಧ್ಯದಲ್ಲಿ ನಿಮಗೆ ಈ ರೀತಿ ಡ್ರಿಪ್ ಪೈಪ್ ಮಾಡ್ಕೊಳ್ತೀವಿ. ಅಲ್ಲಿ ಲ್ಯಾಟ್ರನ್, ಅಥವಾ ನಿಮ್ಗೆ ಇಲ್ಲಿ ನಾಳೆಗೆ ಇಲ್ಲಿ ರೋಡ್ ಬೇಕು ಅಂತ ಹೇಳಿದ್ರೆ ನೋಡಿ, ನೀವು ಇದನ್ನ ಈ ಲ್ಯಾಟ್ರನ್ನಿಗೆ ಕಿತ್ತಿ ಇಟ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಇಲ್ಲಿ ರಸ್ತೆಗೆ ಈಗ ಬಂದು ತಿರುಗ್ಬಿಟ್ಟು ಈಗ ಆರಾಮಾಗಿ ಈಗ ಹೋಗ್ಬೋದು. ಈಗ ಡ್ರಿಪ್ ಲೈನ ಎದ್ದೋ ತದ್ದೋ ಮಾಡಬಾರ್ದು, ವ್ಯವಸ್ಥಿತವಾಗಿ ಮಾಡ್ಕೊಳ್ಬೇಕು. ಆ ವ್ಯವಸ್ಥಿತವಾಗಿ ಮಾಡ್ಕೊಂಡಾಗ್ಲೇ ನಿಮಗೆ ಅದು ಪ್ರಯೋಜನಕ್ಕೆ ಬರೋದು. ಸಿರಿಧಾನ್ಯಗಳಲ್ಲಿ ನವಣೆ, ಆರ್ಕ, ಊದಲು ನೋಡಿ, ಈ ರೀತಿ ನಾವು ಹಾಕೊಂಡ್ಬಿಟ್ರೆ ಭೂಮಿನೂ ಫಲವತ್ತಾಗ್ತದೆ. ಇದಕ್ಕೆ ಎರಡು ಮಳೆ ಇದ್ರೆ ಸಾಕು, ಹಾಕುವಾಗ ಒಂದು ಮಳೆ, ಮಧ್ಯದಲ್ಲಿ ಒಂದು ಮಳೆ, ಎರಡು ಮಳೆ ಸಿಕ್ಕರೆ ಸಾಕು. ಎಂಥ ಬಂಜರು ಭೂಮಿಯಲ್ಲೂ ನಾವು ಈ ಸಿರಿಧಾನ್ಯಗಳನ್ನು ಬೆಳಿಬೋದು. ಸಿರಿಧಾನ್ಯಗಳನ್ನು ಬೆಳೆಯೋದು ಎಲ್ಲರೂ ಅಭ್ಯಾಸ ಇಟ್ಕೊಳ್ಳಿ ನೋಡಿ, ಇದರಿಂದ ನಿಮಗೂ ಪ್ರಯೋಜನ ಬರ್ತದೆ. ಮತ್ತು ಎರಡನೇದು, ಸಾವಿರಾರು ಪಕ್ಷಿಗಳಿಗೆ ಆಶ್ರಯ, ಸಾವಿರಾರು ಪಕ್ಷಿಗಳು ಇಲ್ಲಿಗೆ ಬರ್ತವೆ. ಅವು ಬಂದಾಗ ಅವಕ್ಕೂ ಆಹಾರ, ನಮ್ಮ ಭೂಮಿನೂ ಫಲವತ್ತಾಗ್ತದೆ. ಇದಕ್ಕೆ ನೋಡಿ ಯಾವುದೇ ರೀತಿಯ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಅರಳು ವಿಶೇಷವಾದ ಅರಳು ಇದು. ಇದು ನಟ್ಟು 3 ತಿಂಗಳು ನೋಡಿ ಆಗಲೇ ಕಾಯಿ ಆಗ್ಬಿಟ್ಟಿದೆ, ಎಲ್ಲ ಕಾಯಿ ಆಗಿದೆ. ಇದು 3 ತಿಂಗಳು ಇನ್ನೂ ಆಗಿಲ್ಲ, ಆಗಲೇ ಕಾಯಿ ಆಗಿದೆ. ಈ ಅರಳು ಇರೋದ್ರಿಂದ ನಿಮ್ಮ ಜಮೀನಲ್ಲಿ ಪ್ರತಿಯೊಬ್ಬರು, ಮೊದಲೆಲ್ಲ ನಮ್ಮ ರೈತರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಜಮೀನಲ್ಲಿ ಅಕ್ಕಡಿ ಸಾಲು ಅಂತ ಹೇಳೋ ಲೆಕ್ಕದಲ್ಲಿ ಹೇಳ್ತಿರಲ್ಲ ನೀವು, ಒಂದು ಸಾಲು ಅವರೇ, ಒಂದು ಸಾಲು ಅಳ್ಳು, ಒಂದು ಸಾಲು ಹುಚ್ಚೆಳ್ಳು ಅಂತೆಲ್ಲ ಹಾಕ್ತಿದ್ರಲ್ಲ, ಅದೆಲ್ಲ ಆಗ್ತಾ ಇದ್ದು ಪ್ರಕೃತಿಗೆ ಪೂರ್ವಕವಾಗಿ ಒಂದಕ್ಕೊಂದಕ್ಕೆ ಸ್ನೇಹ ಇರಲಿ ಅಂತೇಳಿ. ನಿಮ್ಮ ಜಮೀನಲ್ಲಿ ಇದಿದ್ದಾಗ ಏನಾಗ್ತದೆ, ಈ ಹುಳಗಳು ಹೆಚ್ಚು ಆಕರ್ಷಣೆ ಮಾಡಿ ಇದನ್ನ ತಿಂತವೆ. ಹುಳಗಳು ಇದನ್ನ ತಿಂದು ಹೊಟ್ಟೆ ತುಂಬಿದ ಮೇಲೆ ಅವು ಬೇರೆ ನಿಮ್ಮ ಇದನ್ನ ತಿನ್ನಕ್ಕೆ ಹೋಗೋದಿಲ್ಲ. ಇದು ಎಲೆ ಅಷ್ಟು ರುಚಿ ಇರ್ತದೆ, ಅದಕ್ಕೆ ಅರಳನ್ನು ಹಾಕೋಬೇಕು. ಮತ್ತೆ ಈ ಅರಳನ್ನು ತೆಂಗಿನಕಾಯಿ ಗಿಡಕ್ಕೆ ಹೇಳಿದ್ನಲ್ಲ, 2ನೇ ವರ್ಷದಲ್ಲಿ ಕಪ್ಪು ತಲೆ ಹುಳ ಬರ್ತದೆ ಅಂತ, ಇದ್ರದ್ದು ಅರಳನ್ನು ಚೆಚ್ಚಿಬಿಟ್ಟು ನೀವು ಒಂದು ಡ್ರಮ್, ಒಂದು ತೊಟ್ಟಿಯಲ್ಲಿ ಒಂದು ಅಥವಾ ಒಂದು ಡಬ್ಬದಲ್ಲಿ ನೀರು ಕಲಸಿ ಇಟ್ಬಿಟ್ರೆ ಕಪ್ಪು ತಲೆ ಹುಳ ಎಲ್ಲ ಬಂದು ಏನಾಗ್ತದೆ, ಅದರೊಳಗೆ ಬಿದ್ದು ಸತ್ತೋಗ್ತದೆ. ಆಮೇಲೆ ಅರಳು ಎಣ್ಣೆ ಪ್ರತಿಯೊಬ್ಬರು ಅಷ್ಟೇ, ಒಂದು ವಾರದಲ್ಲಿ ಒಂದು ಸಲ ಆದರೂ ನಿಮ್ಮ ತಲೆಗೆ ಅರಳೆಣ್ಣೆ ಹಾಕಿ. ಅರಳೆಣ್ಣೆ ನಿಮ್ಮ ಮನೇಲೇ ಕಾಯಿಸ್ಕೊಳ್ಳಿ ಹಾಕಿ, ಬೇರೆ ಮಾರುಕಟ್ಟೆಯಿಂದ ಇರೋದನ್ನ ತರಕ್ಕೆ ಹೋಗ್ಬೇಡಿ. ಇಲ್ಲ ಎಲ್ಲಾದರೂ ಗಾಣದವರು ಆಡಿಸ್ತಾ ಇರೋದನ್ನ ಕಣ್ಣಲ್ಲಿ ನೋಡಿ, ಕಾಯಿಸೋದನ್ನ ನೋಡಿ ತಗೊಂಡು ಬಂದು ಬಳಸಿ ತಲೆಗೆ ಹಾಕಿ. ವಾರದಲ್ಲಿ ಒಂದಿನ ಒಂದು ಟೀ ಸ್ಪೂನು ಹರಳೆಣ್ಣೆನ ಕುಡೀರಿ. ಹರಳೆಣ್ಣೆಯನ್ನು ಮೈಗೆ ಹಚ್ಚಿ ನೀವೆಲ್ಲರೂ ಮಸಾಜ್ ಮಾಡಿಕೊಂಡು ವಾರದಲ್ಲಿ ಒಂದಿನ ಸ್ನಾನ ಮಾಡಿದ್ರೆ ನಿಮ್ಮ ಲೈಫ್ ಲಾಂಗು ಪ್ಯಾರಾಲಿಸಿಸ್ ಆಗಲ್ಲ, ಅಂದರೆ ಲಕ್ವ ಬರಲ್ಲ, ಸ್ಟ್ರೋಕ್ ಆಗಲ್ಲ. ಹರಳೆಣ್ಣೆಗೆ ಅಷ್ಟು ಶಕ್ತಿ ಇದೆ. ಹರಳೆಣ್ಣೆ ಗಿಡಗಳನ್ನು ತೋಟದಲ್ಲಿ ನಿಮ್ಗೆ ಎಲ್ಲಿ ಬೇಕಲ್ಲ ಹಾಕಿ. ಈ ವರ್ಷ ಒಂದು ವರ್ಷ ಹಾಕಿ, ಎರಡನೇ ವರ್ಷಕ್ಕೆ ಅದ್ರ ಬೀಜ ಎಲ್ಲೆಲ್ಲೋ ಹುಟ್ಕೊಳ್ತದೆ ನೋಡಿ. ಇಲ್ಲೆಲ್ಲ ನಾವು ಹಾಕಿದ್ದು ಒಂದು 2-3 ಬೀಜ ಹಾಕಿದಷ್ಟೇ, ಇಲ್ಲೆಲ್ಲ ಹುಟ್ಕೊಂಡಿದೆ. ಇದನ್ನು ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಗಮನಿಸಿ.
ಇದು ಬಳ್ಳಿ ಬೀಜಕ್ಕೆ 100 ರೂಪಾಯಿ ಕೊಟ್ಟು ತಂದಿದ್ದೀನಿ ನಾನು.
ಓ ಓಕೆ.
ಒಂದು 5 ಬೀಜ ತಂದು 5 ಬೀಜದಿಂದ ನಾನು ಇದು ಉತ್ಪನ್ನ ಮಾಡಿದ್ದು.
ಹಾಂ.
ಇದ್ರದ್ದು ಗೊನೆ ನೀವು ನೋಡ್ಬಿಟ್ರೆ ಇದುವರೆಗೂ ನೀವು ಇದರ ಹೈಟ್ ಗೊನೆ ನೋಡಿರಲ್ಲ, ಒಂದು ಮಾರ್ಗಿಂತ ಜಾಸ್ತಿ ಇರ್ತದೆ.
ಓ. ಹ್ಞೂ ಹ್ಞೂ. ಓ ಓಕೆ.
ಮತ್ತು ಈಗ ನೋಡಿ, ಇದೀಗ ಇವಾಗ 2-2.5 ತಿಂಗಳಿಗೆ ಇದಿಷ್ಟು ಹೈಟ್ ಬಂದಿದೆ, ಒಳ್ಳೆ ಗೊನೆ ಬರುತ್ತೆ.
ಹಾಂ ಹಾಂ.
ಇದ್ರ ಎಣ್ಣೆನೂ ನೀವು ಬಳಸ್ಬೋದು. ಮತ್ತು ಎರಡನೇದು ಇದು ನೋಡಿ, ಇದನ್ನೆಲ್ಲ ನಾವು ಜಮೀನಲ್ಲಿ
ಹಾಂ, ಹರಳೆಣ್ಣೆ.
ಇದ್ರೊಳಗ್ ಗೊನೆ ಬರತ್ತೆ.
ಯಾಕೆ ಹಾಕೊಳ್ಳಿ ಅಂತೀವಿ ಅಂದರೆ, ಹುಳ ಬೀಳ್ತಲ್ವ, ಹುಳ ಬಂದು ಇದನ್ನು ತಿನ್ನುತ್ತೆ.
ಹಾಂ.
ಇದ್ರ ಎಲೆ ಭಾಳ ಖುಷಿ ಅದಕ್ಕೆ. ಈಗ ನಾವು ಮೈಸೂರು ಚಿಗುರೆಲೆ, ವೀಳ್ಯದೆಲೆ ಅಂತೀವಲ್ಲ, ಟೇಸ್ಟ್ ಇರೋ ಎಲೆ ಅಂತ ಇದಕ್ಕೆ ಹುಳುಗಳಿಗೆ ಭಾಳ ಇಷ್ಟ.
ಓ ಓಕೆ ಓಕೆ. ಹಾಂ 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 ಹಾಂ.
ಇದು ತಿಂದು ಹೊಟ್ಟೆ ತುಂಬಿದ್ಮೇಲೆ ನಿಮ್ಮ ಗಿಡ ಬಚಾವ್.
ಓ ಓಕೆ. ಅಚ್ಚಾ ಓಕೆ.
ಅದಕ್ಕೆ ಇದನ್ನೆಲ್ಲ ನಾವು ಅರಳು ಹಾಕೊಳ್ಬೇಕು. ಇದ್ರಲ್ಲಿ ಅರಳು ಬರ್ತದೆ, ಅದ್ರ ಕಾಯನ್ನು ನಾವು ಎಣ್ಣೆ ಮಾಡ್ಕೊಳ್ಬೋದು.
ಓ ಓಕೆ. ಹಾಂ
ಇದೆಲ್ಲ 5 ದಿನ ಬಾಕಿ ಇದೆ ಅಲ್ವಾ, ಆಗಲೇ ನೋಡಿ ನುಗ್ಗೆ ಹೂವು ಬಂದಿದೆ.
ಕರೆಕ್ಟ್. ಓ ನುಗ್ಗೆ ಹೂವು ಬಂದಿದೆ. ಓ ಕರೆಕ್ಟ್.
ಇನ್ನೊಂದು 15 ದಿನದಲ್ಲಿ ನಿಮ್ಗೆ ಇಲ್ಲಿ ಕಾಯಿ, ಹಾಂ
ಹಾಂ. ಓ ಹೌದಾ? ಓ ಹಂಗಾದ್ರೆ ಅಲ್ಲಿ ನಮ್ಗೆ ಇದು ಸಿಗತ್ತಲ್ಲೇ.
ಕಾಯಿನೂ ಸಿಗುತ್ತೆ.
ಹಾಂ.
ಕಾಯಿ ನಿಮಗೆ ಸುಸ್ತಾಗೋಗ್ತದೆ. ಅದು ನೀವು ಕೊಟ್ಟ ನೆಂಟರುಗಳಿಗೂ ಸುಸ್ತಾಗ, ನುಗ್ಗೆಕಾಯಿ ತರಬೇಡ ಅಂತಾರೆ. ಇದು ಕೇಳ್ತಾರೆ, ನನ್ಗೆ ಬೇಕಾದ್ರೆ ನುಗ್ಗೆಕಾಯಿನ ಅಂತ ಕೇಳ್ತಾರೆ ಅವರು. ಅಷ್ಟು ಬೇಸರ ಆಗ್ಬಿಡುತ್ತೆ ನೋಡಿ. ಇವೆಲ್ಲ ನಾವು ಮಾಡುವ ಕ್ರಮದಲ್ಲಿ ಮಾಡಬೇಕು.
ಹ್ಞೂ ಹ್ಞೂ
ಎಲ್ಲರೂ ಮಾಡ್ತಾರೆ ಅಂತಲ್ಲ, ಮಾಡುವ ಮೆಥಡ್ ಇದೆ. ಆ ಮೆಥಡು ಮತ್ತು ನಾವು ಅದಕ್ಕೆ ಹಾಕುವಂಥ ವರ್ಮಿಂಗ್ ಕಾಂಪೋಸ್ಟು, ಅದಕ್ಕೆ ಮಾಡುವ ಅನುಸರಿಸುವಂಥ ನಿಯಮಗಳು, ಇವೆಲ್ಲ ಅಲ್ಲಿ ಅನ್ವಯ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
45 ದಿನದಲ್ಲಿ ಬಿಡಿಸಿ ಅಂತ ಹೇಳ್ತೀವಿ ನಾವು.
ಹ್ಞೂ.
ಇಲ್ಲಿ ನೋಡಿ, ಇಲ್ಲಿ ಹಾಕಿದೆಯಲ್ಲ,
ಹಾಂ.
ಇಲ್ಲಿ ನೋಡಿ, ಇದು ಹಿಂಗೆ ಆಗ್ಬಿಟ್ರೆ ಗಿಡನೇ ಸತ್ತೋಗ್ಬಿಡುತ್ತೆ.
ಹ್ಞೂ, ಅದು ಗಿಡ ಹೊಟ್ಟೋಯ್ತು. ಕರೆಕ್ಟ್.
ಇದು ಕವರ್ ಮಾಡಿಬಿಡ್ತೀವಿ ನೋಡಿ.
ಹ್ಞೂ
ಇದು ನೋಡಿ ನುಗ್ಗೆ, ಇದರಲ್ಲಿ ನೀವು ಇದನ್ನು ಕೀಳದೇ ಇದ್ದರೆ ಈ ಗಿಡನೇ ಹೋಯ್ತು ಈಗ.
ಹ್ಞೂ. ಕರೆಕ್ಟ್.
ಅಂದರೆ ಇದಕ್ಕೆ ಕತ್ತಲೆ ಆಯ್ತಲ್ವಾ ನೋಡಿ.
ಹ್ಞೂ ಕರೆಕ್ಟ್.
ಮತ್ತು ನೋಡಿ, ಇದು ದ್ವಿದಳ ಧಾನ್ಯದಲ್ಲಿ ಈ ಉರುಳಿದು ಈ ರೈಜೋಬಿಯ ವಾತಾವರಣದಲ್ಲಿರುವಂಥ ಬ್ಯಾಕ್ಟೀರಿಯಾಗಳನ್ನ ಬೇರು ಗಂಟಲ್ಲಿ ಸಂಗ್ರಹಿಸಿಟ್ಟು
ಹಾಂ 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 ರೈಸೋ. ಹ್ಞೂ
ಹ್ಮ್ ಹ್ಮ್
ನೋಡಿ, ಗಂಟುಗಳಿದೆಯಲ್ಲ, ಇದೇ ರೈಜೋಬಿಯಂ ಬ್ಯಾಕ್ಟೀರಿಯಾ.
ಕರೆಕ್ಟ್. ಹೌದು, ರೈಸೋಬಿಯಂ ಬ್ಯಾಕ್ಟೀರಿಯಾ. ಹಾಂ
ಇದನ್ನು ಸಂಗ್ರಹಿಸಿಟ್ಟು ಇದು ತಿನ್ನಲ್ಲ, ಪಕ್ಕದ ಗಿಡಕ್ಕೆ ಪಾಸ್ ಮಾಡುತ್ತೆ.
ಹಾಂ. ಓಕೆ.
ಹ್ಮ್
ಅದಕ್ಕೆ ನಾವು ಹೇಳೋದು ಜಮೀನಿಗೆ ಉರುಳಿ ಜಾಸ್ತಿ ಹಾಕಿ, ಗಿಡಗಳಿಗೆ ಉರುಳಿ ಜಾಸ್ತಿ ಹಾಕಿ.
ಹಾಂ ಹಾಂ.
ಗಿಡಗಳಿಗೆ ಉರುಳಿ ಹಾಕೋದ್ರಿಂದ ಅದು ಮಣ್ಣು ಸುತ್ತ ಸ್ಮೂತ್ ಇರ್ತದೆ,
ಹ್ಞೂ
ಹ್ಮ್ ಹ್ಮ್
ಮಾಯಿಶ್ಚರ್ ಕಾಪಾಡ್ತದೆ.
ಹ್ಞೂ.
ಮತ್ತು ಇದ್ರ ಎಲೆ ತುಂಬ ಕಹಿ ಆಗಿರೋದ್ರಿಂದ ಯಾವುದೇ ಹುಳ ಬರಲ್ಲ ಇದಕ್ಕೆ.
ಓ
ಹ್ಮ್ ಹ್ಮ್.
ಅಷ್ಟು ಈ ಒಂದು ಎಲೆ ಬೇವಿನ ಎಲೆಗಿಂತ ಕಹಿ ಇದು.
ಓ ಹೌದಾ?
ಓ.
ಓಕೆ.
ಮತ್ತು ಇದೆಲ್ಲ ಭೂಮಿಯಲ್ಲಿ ಕೊಳ್ತಾಗ ಭೂಮಿಗೆ ಹೆಚ್ಚು ಶಕ್ತಿ ಬರ್ತದೆ.
ಹ್ಞೂ ಹ್ಞೂ.
ಮತ್ತು ಇದರಲ್ಲಿ ಈ ಗಂಟು ಇದು ತಿನ್ನಲ್ಲ, ಪಕ್ಕದ ಗಿಡಕ್ಕೆ ಪಾಸ್ ಮಾಡುತ್ತೆ.
ಓಕೆ.
ಹ್ಮ್ ಹ್ಮ್
ನೋಡಿ, ಒಂದು ಗಿಡ ಎಷ್ಟು ದಪ್ಪ ಬಂದಿದೆ ನೋಡಿ.
ಹ್ಞೂ ಕರೆಕ್ಟ್.
ನೋಡಿ, ನುಗ್ಗೆ ಸೊಪ್ಪು ಎಷ್ಟು ಪರಿಶುದ್ಧವಾಗಿದೆ ಅಂತ. ಇದರಲ್ಲಿ ಒಂದೇ ಒಂದು ಕಾಳು ನಾವು ಯಾವುದೇ ಯೂರಿಯಾ, ಸುಫಲ, ಪಟಾಸು ಏನು ಕೊಡೋಕ್ಕೋಗಿಲ್ಲ, ಬರೀ ಸ್ವಾಭಾವಿಕವಾಗಿ ವರ್ಮಿಂಗ್ ಕಾಂಪೋಸ್ಟಲ್ಲಿ ಬಂದಿರೋಂಥದ್ದು. ಇದನ್ನು ನೀವು ಮಾರುಕಟ್ಟೆಯಲ್ಲಿ ಎಷ್ಟು ಸಾವಿರ ಕೊಟ್ಟರು ಸಿಕ್ಕೋದಿಲ್ಲ. ಕೆಲವರು ಆರ್ಗಾನಿಕ್ಕು ಅಂತೇಳಿ ನಿಮಗೆ ಮಾರುಕಟ್ಟೆಯಲ್ಲಿ ಮಾರ್ಬೋದು, ಬಟ್ ಅದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಅದಕ್ಕೆ ನಾನು ಹೇಳೋದು, ನೀವುಗಳೇ ಈ ಥರ ಜಮೀನನ್ನು ಸೃಷ್ಟಿ ಮಾಡಿಕೊಂಡು ತಗೊಂಡು ಈ ರೀತಿ ಬೆಳ್ಕೊಂಡು ತಿನ್ನೋದಿದೆಯಲ್ಲ, ಕಣ್ಣಿಗೆ ತುಂಬ ಒಳ್ಳೆಯದು. ನಿಮ್ಮ ಕಣ್ಣಿನ ಎಂಥ ಸಮಸ್ಯೆ ಇರಲಿ, ಈಗ ನಾವು ಕನ್ನಡಕ ಹಾಕಿದ್ದೀವಿ, 60 ವರ್ಷದ ಮೇಲೆ ಹಾಕಿದ್ದೀವಿ ನಾವು. ಇವತ್ತು ನೋಡಿ 8 ವರ್ಷ 10 ವರ್ಷದ ಮಕ್ಕಳಿಗೆ ಕನ್ನಡಕ ಹಾಕ್ತಾರೆ. ಅದ್ರ ಬದಲು ನೀವು ನುಗ್ಗೆ ಸೊಪ್ಪನ್ನು, ಅಗಸೆ ಸೊಪ್ಪು, ಒಣಗೊನೆ ಸೊಪ್ಪು, ಒಂದೆಲಗ ಸೊಪ್ಪು, ಕರಿಬೇವು ಸೊಪ್ಪು, ಇವುಗಳನ್ನು ದಿನ ಒಂದೊಂದನ್ನ ಕಷಾಯ ಮಾಡಿಕೊಂಡು 30 ದಿನ ನೀವು ಮಾಡಿ ನಿಮ್ಮ ಮಕ್ಕಳ ಕನ್ನಡಕವನ್ನು ತೆಗಿಬೋದು. ಆದರೆ ಮಕ್ಕಳಿಗೆ ದಯಮಾಡಿ ಹೇಳ್ತೀನಿ, ಜಾಸ್ತಿ ಮೊಬೈಲ್ ಕೊಡಬೇಡಿ, ಜಾಸ್ತಿ TV ನೋಡ್ಕೊಂಡು ಊಟ ಮಾಡಬೇಡಿ, ಆಮೇಲೆ ತುಂಬ ಬ್ರೈಟ್ ಲೈಟಲ್ಲಿ ಮಕ್ಕಳನ್ನ ಓದೋಕ್ಕೆ ಬಿಡಬೇಡಿ. ನಿಮ್ಮ ಮಕ್ಕಳು ಭಾಳ ಮುಖ್ಯ. ಓದೋದು ಆಮೇಲೆ, ಎರಡನೇದು ನಿಮ್ಮ ಮಕ್ಕಳು ಓದೋದು, ಡಿಗ್ರಿ ತಗೊಳ್ಳೋದು ಆಮೇಲೆ. ಮೊದಲು ಅವ್ರ ಆರೋಗ್ಯದ ಕಡೆ ಗಮನ ಕೊಡಿ. ಅವ್ರಿಗೆ ಸುಮ್ಮನೆ ಅದು ಯಾವ್ದ್ಯಾವುದೋ ಒಳ್ಳೊಳ್ಳೆ ಹೋಟ್ಲುಗಳಿಂದ ಪಿಜ್ಜಾ, ಪಿಸ್ತಾ, ಬರ್ಗರು, ಹಾಳು ಮೂಳು, ಜಂಕ್ ಫುಡ್ಡು, ಆಮೇಲೆ ಬೇಕ್ರಿ ಫುಡ್ಡು ಬೇಡ. ನಿಮ್ಮ ಮಕ್ಕಳಿಗೆ ನೀವೇ ವಿಷ ಕೊಡ್ತಾ ಇದ್ದೀರಲ್ಲ, ಏನು ಮಾಡ್ತಾ ಇದ್ದೀರಿ? ನಿಮ್ಮ ಮಕ್ಕಳಿಗೆ ಡಿಗ್ರಿ ಓದಿಸ್ಬೇಕು, ವಿದ್ಯಾವಂತರು ಮಾಡೋದಕ್ಕಿಂತ ಮೊದಲು ಆರೋಗ್ಯವಂತರನ್ನಾಗಿ ಮಾಡಿ. ಮಕ್ಕಳಿಗೆ ಆರೋಗ್ಯ ಮುಖ್ಯ. ಓದೋದು ಯಾರಾದರೂ ಓದ್ಬೋದು, ಓದ್ದವರೆಲ್ಲ ಅದದೇ ವೃತ್ತಿಯನ್ನು ಯಾರೂ ಮುಂದುವರಿಸ್ತಾ ಇಲ್ಲ. ನೀವು ನೋಡಿ ಬೇಕಾದರೆ ಡಾಕ್ಟ್ರ್ ಓದಿರೋರು ಬಹುತೇಕ ಜನ ಡಾಕ್ಟ್ರ್ ವೃತ್ತಿ ಮಾಡ್ತಾ ಇಲ್ಲ, ಇಂಜಿನಿಯರಿಂಗ್ ಓದೋರು ಇಂಜಿನಿಯರ್ ವೃತ್ತಿ ಮಾಡ್ತಾ ಇಲ್ಲ. ಅವರು ಓದೋದೇ ಬೇರೆ, ಇವತ್ತು ಅವ್ರ ವೃತ್ತಿ ಆಗೋದೇ ಬೇರೆ. ಮತ್ತು ತುಂಬ ಜನ ಯಶಸ್ವಿ ಆಗಿರೋದು ಅವ್ರು ಓದಿರೋದು ವಿಚಾರದಲ್ಲ, ಬೇರೆ ವಿಚಾರದಲ್ಲಿ. ಅದರಿಂದ ಈ ವಿದ್ಯೆ, ಬುದ್ಧಿ, ಉದ್ಯೋಗ ಅನ್ನೋದೆಲ್ಲ ಇದೆಯಲ್ಲ, ಆ ಸಮಯಕ್ಕೆ ತಕ್ಕಾಗಿ ಚೇಂಜ್ ಆಗಿ ಅವರೇ ಬರ್ತಾರೆ. ನೀವು ಮಕ್ಕಳಿಗೆ ಆರೋಗ್ಯ ಕೊಡಿ. ಆರೋಗ್ಯ ಕೊಡಬೇಕಂದ್ರೆ ನಿಮ್ಮ ಮಕ್ಕಳಿಗೆ ನೀವೇನಾದರೂ ಗಿಫ್ಟ್ ಕೊಡಬೇಕಾದ್ರೆ ಯಾವುದೋ ಫ್ಲ್ಯಾಟು, ಯಾವುದೋ ಏರೋಪ್ಲೇನು, ಯಾವುದೋ ವೆಹಿಕಲ್ ಅಲ್ಲ. ಒಂದು ತಂದೆ ತಾಯಿಗೆ ನಾನು ಪ್ರತಿಯೊಬ್ಬರಿಗೆ ಹೇಳ್ತೀನಿ, 2 ಎಕರೆ ಜಮೀನು ತಗೊಳ್ಳಿ. ನಿಮ್ಗೆ 2 ಮಕ್ಕಳಿದ್ರೆ ಒಂದು ಮಗುಗೆ 1 ಎಕರೆ, ಇನ್ನೊಂದು ಮಗುಗೆ 1 ಎಕರೆ. 2 ಎಕರೆನ ಒಟ್ಟಿಗೆ ಇಟ್ಕೊಳ್ಳಿ, ಮಧ್ಯದಲ್ಲಿ ರೋಡ್ ಇಟ್ಕೊಳ್ಳಿ, ಎಡಗಡೆ ಮಗಳಿಗೆ, ಬಲಗಡೆ ಮಗನಿಗೆ, ಮಧ್ಯದಲ್ಲಿ ಒಂದು ಮನೆ. ಅವರು ಉದ್ಯೋಗ ಮಾಡಿಕೊಂಡು ಅವರು ಬೇಕಾದೆಲ್ಲ ತಿರುಗಾಡ್ಕೊಂಡು 30-40 ವರ್ಷ ಆದಮೇಲೆ ಅವರು ಹುಡ್ಕೊಂಡು ತಂದೆ ತಾಯಿ ಹತ್ರ ಬರ್ತಾರೆ. ಆವಾಗ ನೀವು ಆಶ್ರಮದಲ್ಲಿದ್ದಂಗೆ ಇರ್ಬೋದು, ನಿಮ್ಮ ಮಕ್ಕಳು ಅಲ್ಲಿ ಬಂದಿರ್ತಾರೆ. ಅಬ್ದುಲ್ ಕಲಾಂ ಅವರು ಒಂದು ಮುಖ್ಯವಾದ ಒಂದು ಮಾತು ಹೇಳ್ತಾರೆ, ನಾನು ಒಂದು ಗಿಣಿ ಸಾಕಿದೆ, 6 ತಿಂಗಳದ್ದು ಹಾರೋಯ್ತು. ಆಮೇಲೆ ಅದೇ ಬೇಸರದಲ್ಲಿದ್ದೆ, ಕೊನೆಗೆ ನಾನೊಂದು ಅಳಿಲು ತಂದೆ, ಅದನ್ನು ಸಾಕಿದೆ, ಅದು 1 ವರ್ಷ ಇದ್ದು ಹಾರೋಯ್ತು. ಕೊನೆಗೆ ನಾನೇನು ಮಾಡಿದೆ, ಒಂದು ಮರ ನಟ್ಟೆ. ಆ ಮರ ನಟ್ಟ ಮೇಲೆ ಆ ಗಿಣಿನೂ ಬಂದು ಅಲ್ಲಿ ಕುತ್ಕೊಳ್ತು, ಅಳಿಲು ಬಂದಲ್ಲಿ ಕೂತ್ಕೊಳ್ತು. ಎಂಥ ಒಂದು ಅದ್ಭುತವಾದ ಮಾತಲ್ವ. ಯಾಕೆ ನಿಮಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂದರೆ, ನೀವು ನಿಮ್ಮ ಮಕ್ಕಳಿಗೆ ಏನಾಗಬೇಕು ಅನ್ನೋದನ್ನ ನೀವು ಮಾಡಿ ತೋರಿಸ್ಬೇಕು. ನೀವು ನಿಮ್ಮ ಮಕ್ಕಳಿಗೆ ಕೃಷಿ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳಕ್ಕೆ ಹೋಗ್ಬೇಡಿ. ನೀವು ಮಾಡಿ, ಮಕ್ಕಳೆಲ್ಲ ಸುತ್ತಾಡ್ಕೊಂಡು ಬರ್ತಾರೆ. ಆಮೇಲೆ ಅವ್ರಿಗೂ ಅದು ಪ್ರಕೃತಿ ಪರಿಸರ ಎಲ್ಲ ಸಾಕು ಅಂತ ಅನಿಸ್ತದೆ. ಆ ವಿಜ್ಞಾನ ತಂತ್ರಜ್ಞಾನ ಎಲ್ಲ ಸಾಕು ಅನಿಸ್ತದೆ. ಕೊನೆಗೆ ಅವ್ರು ಬರೋದು, ನೀವೊಂದು ತೋಟ ಮಾಡಿ ಕೂತ್ಕೊಂಡ್ರೆ ನಿಮ್ಮ ಹತ್ರ ಬರ್ತಾರೆ, ಆಗ ಆಶ್ರಯ ಮಾಡ್ತಾರೆ. ಕೆಲವರೆಲ್ಲ ತುಂಬ ತಂದೆ ತಾಯಿಗಳು, ಅದರಲ್ಲೂ ಬೆಂಗಳೂರಿನಲ್ಲಿ ಜಯನಗರ, ವಿಜಯನಗರದಲ್ಲಿರೋ ಎಲ್ಲ ಶ್ರೀಮಂತರ ಮಕ್ಕಳೆಲ್ಲ ಎಲ್ಲಿದ್ದಾರೆ ಗೊತ್ತಾ? ಅಮೇರಿಕದಲ್ಲಿದ್ದಾರೆ. ಅವರು ವೃದ್ಧಾಶ್ರಮದಲ್ಲಿದ್ದಾರೆ. ತಂದೆ ಸತ್ರೆ ಮಗ ಬರಂಗಿಲ್ಲ, ಮಗ ಸತ್ರೆ ತಂದೆ ಬರಂಗಿಲ್ಲ ಅಂತ ಸ್ಥಿತಿಯಲ್ಲಿದ್ದಾರೆ. ಆದರೂ ಏನು ಹೇಳ್ತಾರೆ ಅಂದರೆ, ವೃದ್ಧಾಶ್ರಮದಲ್ಲಿ ಕೂತ್ಕೊಂಡು I am happy ಅಂತಾರೆ. ಅದ್ರ ಬದಲು ನೀವೊಂದು ತೋಟ ಮಾಡಿ, ಆ ತೋಟ ಮಾಡಿದಾಗ ಆ ಮಕ್ಕಳು ನಿಮ್ಮ ಯಾವ ದೇಶದಲ್ಲೇ ಇರಲಿ, ಅವ್ರು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ. ಆ ವಾತಾವರಣ ಅವ್ರಿಗೆ ಅಡ್ಜಸ್ಟ್ ಆಗ್ತದೆ. ಆಗ ಅವರೆಲ್ಲರೂ ಸಮಾಧಾನ, ಶಾಂತಿ, ನೆಮ್ಮದಿಗಾಗಿ ಇವತ್ತು ತೋಟ ಮಾಡಿ, ಸಂಪಾದನೆಗಲ್ಲ, ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಗಾಗಿ ತೋಟ ಮಾಡಿ. ಅದಕ್ಕೆ ನೀವು ಪರಿಸರಕ್ಕೆ ಒಂದು ದೊಡ್ಡ ಕೊಡುಗೆ ಕೊಡೋದು. ನೋಡಿ, ಆ ಬೆಟ್ಟ ಸುತ್ತ ನೋಡಿ, ಕಾಡೆ ಆಗಿದೆ ನೋಡಿ. ಆ ಬೆಟ್ಟ ಸುತ್ತ ಕಾಡಲ್ಲಿ ಯಾರಿಗೆ ಗಿಡಕ್ಕೆ ನೀರು ಹಾಕಿದ್ರು, ಯಾರು ನಟ್ಟರು, ಬೆಳೆದಿಲ್ವ ಅದು? ಅದೇ ರೀತಿ ಅಲ್ವ ನಮ್ಮ ಕೃಷಿನೂ. ನಿಮಗೆಲ್ಲ ಒಳ್ಳೆಯದಾಗಲಿ. ನಮಸ್ತೆ.